ಹಾಂ, ಇಲ್ಲ, ಇನ್ನೊಂದು ಸತಿ ಬೆಳಗು. ಅದು ಬೇಡ, ನೀ ಬೆಂಕಿ ಪಟ್ಟಣ ತಗೋ, ಇದು ತಗೋ. ಹಾಂ, ಬೆಳಗು ಇನ್ನೊಂದು ಸತಿ. ಜಜ್ಜಿ ಒಳ್ಳೇದು ಮಾಡಪ್ಪ. ಹ್ಞೂ.
ಹಾಯ್, ಹೆಲೋ, ನಮಸ್ತೆ. ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮರಳಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ನಾಗರು ಮಾಡ್ಕೊಂಬರೋಣ ಅಂತ ಹೊರಟಿದ್ದೀವಿ. ಬೆಳಗ್ಗೆನೇ ಹೊರಟ್ವಿ ಬೇಗ. ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು. ಅದಾದ ನಂತರ ಇಲ್ಲೇ ನಮ್ಮ ಮನೆ ಹತ್ರ ಇರೋ ಪಾರ್ಕಿಗೆ ಹೋದ್ವಿ. ಪ್ರತಿ ವರ್ಷವೂ ನಾಗರ ಪೂಜೆ ಅಮ್ಮರು ಮಾಡ್ತಾರೆ. ಯಾಕೆ ಅಂತ ಹೇಳಿದರೆ, ನಾನು ಸಣ್ಣ ಹುಡುಗಿ ಇದ್ದಾಗ ನನಗೆ ನಾಗರ ಹಾಕ್ಕೊಂಡಿತ್ತಂತೆ. ಹಾಗಾಗಿ ಅವರು ಮುಂಚೆ ನಡೆಸ್ತಾ ಇರಲಿಲ್ಲ. ನನಗೆ ನಾಗರ ಹಾಕ್ಕೊಂಡ್ಮೇಲೆ ಅವರು ನಾಗರ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಅಮ್ಮ ಪ್ರತಿ ವರ್ಷವೂ ಕೂಡ ಉಪವಾಸ ಇದ್ದು ನಾಗರ ಪೂಜೆ ಮಾಡ್ತಾರೆ. ಬೆಂಗಳೂರಲ್ಲಿರೋದ್ರಿಂದ ಬೇಗನೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಬಂದ್ಬಿಡ್ತೀವಿ. ಅದೇ ಊರ ಕಡೆ ಇದ್ದರೆ ಬೆಳಗಿಂದ ಹಿಡಿದು ಸಂಜೆ ಏಳು ಗಂಟೆವರೆಗೂ ಅವರು ಉಪವಾಸ ಇರಬೇಕಾಗಿತ್ತು. ಅವ್ರು ಒಂದು ಲೋಟ ನೀರು ಕೂಡ ಕುಡಿತಿರ್ಲಿಲ್ಲ. ಅಷ್ಟು ನೀಟಾಗಿ ನಾಗರ ಪೂಜೆ ಮಾಡೋರು. ನಮ್ಮೂರಲ್ಲೆಲ್ಲ ಏನಪ್ಪ ಅಂತಂದರೆ ನಾಲ್ಕೈದು ಮನೆ ಸೇರಿಕೊಂಡು ನಾಗರ ಪೂಜೆ ಮಾಡ್ತೀವಿ. ಹೊಲ್ದ ಹತ್ರ ಹೋಗ್ಬಿಟ್ಟು ಚೆನ್ನಾಗಿರುತ್ತೆ. ಎಲ್ಲರೂ ಒಟ್ಟಿಗೆ ಸೇರಿ ಹಬ್ಬ ಮಾಡೋದ್ರಲ್ಲಿ ಒಂದು ರೀತಿ ಖುಷಿ ಇರುತ್ತೆ. ಅದಾದ ನಂತರ ಅಲ್ಲಿ ಪೂಜೆ ಆದಮೇಲೆ ನಾಗರ ತಾಳಿ ಅಂತ ಇರುತ್ತೆ, ಅದನ್ನು ಹೆಣ್ಮಕ್ಳಿಗೆ ಕಟ್ತಾರೆ, ಮನೆ ಹೆಣ್ಮಕ್ಳಿಗೆ. ಅದನ್ನು ನಾನು ವರ್ಷ ವರ್ಷ ಕಟ್ಟಿಸ್ಕೊಳ್ತಾ ಇದ್ದೆ. ಅದೊಂಥರ ಸಣ್ಣ ಮಕ್ಕಳಿದ್ದಾಗ ಕಟ್ಟಿಸ್ಕೊಳ್ಳೋಕ್ಕೆ ಖುಷಿ ನಾಗರ ತಾಳಿನ. ಈ ಟೈಮಲ್ಲಿ ಅವರೆಕಾಳು ಸಿಗೋದ್ರಿಂದ ಎಲ್ಲ ರೀತಿ ತರಕಾರಿ ಹಾಕ್ಬಿಟ್ಟು ಕಿಚಡಿ, ಸಾಂಬಾರು ಮತ್ತು ಮುದ್ದೆ ಮಾಡಿರ್ತಾರೆ. ಆದರೆ ಮುದ್ದೆ ಮಾತ್ರ ಎಡೆಗೆ ತಗೊಂಡೋಗೋದಿಲ್ಲ. ಕಿಚಡಿ, ಸಾಂಬಾರು ಮತ್ತು ತಮಟ, ಚಿಗಣಿ ಎಲ್ಲದನ್ನು ತಗೊಂಡೋಗಿ ಉತ್ತ ಕಾಲೆರ್ದು ಬರ್ತೀವಿ. ಪೂಜೆ ಮುಗಿದ ನಂತರ ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿ, ಅದಾದ ನಂತರ ಅಲ್ಲಿ ನಾವು ಪೂಜೆ ಮುಗಿಸ್ಕೊಂಡು ಬರೋತ್ತಿಗೆ ಏಳರಿಂದ ಏಳುವರೆ ಆಗಿರುತ್ತೆ ಅಲ್ಲಿ. ಅದಾದ ನಂತರ ಫೈರ್ ಕ್ಯಾಂಪ್ ಮಾಡಿಬಿಟ್ಟು ಅಲ್ಲಿಂದ ಎಲ್ಲರೂ ಕೂಡ ಮನೆ ಹತ್ರ ಬರ್ತಾಯಿದ್ವಿ. ಮನೆ ಬಂದುಬಿಟ್ಟು ಇನ್ನೇನು ಅಕ್ಕಪಕ್ಕದ ಮನೆಯವ್ರಿಗೆ ಎಲ್ರಿಗೂ ಕೂಡ ನಾವು ನಾಗರ ಹಬ್ಬದ ದಿನ ಊಟ ಕರಿತಾ ಇದ್ವಿ. ನಿಜವಾಗ್ಲೂ ನಾನು ಹಳ್ಳಿ ಕಡೆ ಆ ನಾಗರ ಹಬ್ಬನ ತುಂಬ ಮಿಸ್ ಮಾಡ್ಕೊಳ್ತೀನಿ. ಆ ಕಿಚಡಿ ಸಾಂಬಾರು ಸೂಪರಾಗಿರೋದು. ಇಲ್ಲಿ ಬೆಂಗಳೂರಿಗೆ ಬಂದಮೇಲೆ ಅದನ್ನೆಲ್ಲ ಮಾಡಲ್ಲ. ಓನ್ಲಿ ಚಿಗಣಿ ಮತ್ತು ಟಮಟ ಮಾಡ್ಕೊಂಡೋಗಿ ದೇವ್ರಿಗೆ ಎಡೆ ಮಾಡ್ಕೊಂಡು ಬಂದುಬಿಡ್ತೀವಿ. ಪೂಜೆ ಮುಗಿಸ್ಕೊಂಡು ನಂತರ ಅಲ್ಲಿ ಇದ್ದವರಿಗೆ ಚಿಗಣಿ ತಮಟ ಕೊಟ್ಬಿಟ್ಟು ಬಂದ್ವಿ. ಮನೆ ಹತ್ರ ಬಂದರೆ ನನಗೆ ಹೊಟ್ಟೆ ಹಸ್ದಿತ್ತು, ನಾನು ಏನೂ ತಿಂದಿರಲಿಲ್ಲ ಬೆಳಿಗ್ಗೆಯಿಂದ. ಹಾಗಾಗಿ ನಾನು ಸ್ವಲ್ಪ ಚಿಗಣಿ ತಮಟ ಬಾಯಿಗೆ ಹಾಕ್ಕೊಂಡೆ. ತಮಟದ ಜೊತೆಗೆ ಕಾಯಿ ಕಾಂಬಿನೇಷನ್ ಸಖತ್ತಾಗಿರುತ್ತೆ ಅಲ್ವಾ? ಈ ವರ್ಷದ ನಾಗರಹಬ್ಬ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀವಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.